ಉಳುವವನೇ ಭೂಮಿ ಒಡೆಯದಲ್ಲಿ ಬಂದ ಭೂಮಿ ಬೇರೆಯವರ ಪಾಲಾಯ್ತಾ? ಯಾರ ಭೂಮಿ ಯಾರ ಪಾಲಾಯ್ತು? ಜಮೀನಲ್ಲಿದ್ದ ಮರಗಳನ್ನ ಕಡಿದಿದ್ದು ಯಾಕೆ? ಒಂಟಿ ಹೆಂಗಸು ಅನ್ಕೊಂಡು ದಬ್ಬಾಳಿಕೆ ಮಾಡ್ತಿರೋದು ಯಾರು? ಫಸಲಿಗೆ ಬಂದ ಸಪೋಟಾ ಮರಗಳನ್ನ ನಾಶ ಮಾಡಿದ್ರು ಸ್ವಾಮಿ. ಬಾಲರಾಜ್ ಹಾಗೂ ಗಿರೀಶ್ ಪಾರ್ವತಮ್ಮನ ಮೇಲೆ ಹಲ್ಲೆ ಮಾಡಿದ್ರ? ಜಮೀನು ವಿಚಾರವಾಗಿ ಅದೆಷ್ಟೋ ಜಗಳಗಳು ನಡೆಯುತ್ತಲೇ ಇರುತ್ತವೆ. ಆದರೆ ಉಳುವವನೇ ಕಾಯ್ದೆಯಡಿಯಲ್ಲಿ ಪಾರ್ವತಮ್ಮ ಎಂಬುವರು ಸುಮಾರು ಇಪ್ಪತ್ತೈದಕ್ಕೂ ಅಧಿಕ ವರ್ಷಗಳಿಂದ ಜಮೀನಿನಲ್ಲಿ ಜೀವನ ನಡೆಸುತ್ತಾ ಬರುತ್ತಿದ್ದಾರೆ. ಆದರೆ ಈಗ ಏಕಾಏಕಿ ಬೇರೆಯವರು ನಮ್ಮ ಜಮೀನು ಇದು ಬಿಟ್ಟುಕೊಡಿ ಎಂದು ದೌರ್ಜನ್ಯ ಮಾಡುತ್ತಿದ್ದಾರೆ ಎಂದು ಪಾರ್ವತಮ್ಮ ಆರೋಪ ಮಾಡಿದ್ದಾರೆ. ಉಳುವವನೇ ಭೂಮಿ ಒಡೆಯದಲ್ಲಿ ಬಂದ ಭೂಮಿ ಬೇರೆಯವರ ಪಾಲಾಯ್ತಾ? ಯಾರ ಭೂಮಿ ಯಾರ ಪಾಲಾಯ್ತು? ಜಮೀನಲ್ಲಿದ್ದ ಮರಗಳನ್ನ ಕಡಿದಿದ್ದು ಯಾಕೆ? ಒಂಟಿ ಹೆಂಗಸು ಅನ್ಕೊಂಡು ದಬ್ಬಾಳಿಕೆ ಮಾಡ್ತಿರೋದು ಯಾರು? ಫಸಲಿಗೆ ಬಂದ ಸಪೋಟಾ ಮರಗಳನ್ನ ನಾಶ ಮಾಡಿದ್ರು ಸ್ವಾಮಿ. ಬಾಲರಾಜ್ ಹಾಗೂ ಗಿರೀಶ್ ಪಾರ್ವತಮ್ಮನ ಮೇಲೆ ಹಲ್ಲೆ ಮಾಡಿದ್ರ?
ಹೌದು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಲಿಂಗದಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ನಾಲ್ಕು ಪಿಯಲ್ಲಿ ಐದು ಎಕರೆ ಜಮೀನನ್ನ ಉಳುವವನೇ ಭೂಮಿಯ ಒಡೆಯ ಕಾಯ್ದೆ ಅಡಿಯಲ್ಲಿ ಪಾರ್ವತಮ್ಮ ಎಂಬುವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದಲೂ ಅದೇ ಭೂಮಿಯಲ್ಲಿ ಜೀವನ ಸಾಗಿಸುತ್ತಿದ್ದಾರೆ.
ಸರ್, ಈಗ ಎಷ್ಟು ಈಗ ಮೂವತ್ತು ನಲ್ವತ್ತು ವರ್ಷಕ್ಕಿಂತ ನಾವೇ ಜಮೀನು ಅದನ್ನ ನಾವು ಉಳುಮೆ ಮಾಡ್ಕೊಂಡಿದ್ದು ಸಹ ನಮಗೆ ಕೋರ್ಟಿಂದ ಬಂದಿರೋದದು.
ಗಲಾಟೆ ನಿಮ್ಗೆ? ಹ್ಞೂ
ಈಗ ಒಂದು ತಿಂಗಳಿಂದ ಬಂದು ಮೂರು ಜನ ನಾವು ತಗೊಂಡಿದ್ದೀವಿ ಕಣಮ್ಮ ಜಮೀನು ಅಂತ ಅದರಲ್ಲಿದ್ದ ಸಪೋರ್ಟ್ ಗಿಡ ಒಂದು ಹತ್ತು ಹನ್ನೆರಡು ಕಡ್ದಾಕಿ ಸುತ್ತ ಬೇಲಿ ಸುತ್ತ ಇದ್ದಿದ್ದು ಸೈಡಾಗೆ ಗಂಧದ ಮರವೆಲ್ಲ ಕಡ್ದಾಕಿ ನಮ್ಮದು ಜಮೀನು ಅಂತ ನಮಗೆ ಹೆದರ್ಸ್ತಿದ್ದಾರೆ.
ಹ್ಞೂ ಯಾರು ನಿಮ್ಮ ಬಂದು ಜಮೀನು ನಿಮ್ಮದು ಅಂತ ಹೇಳ್ತಾ ಇರೋದು?
ತರೀಕೆರೆ ಸಾವಿರ.
ಹೆಸರು ಗೊತ್ತಾ ನಿಮಗೆ?
ಹ್ಞೂ, ಬಾಲರಾಜು ಅಂತ ಒಬ್ಬರು, ಕುಮಾರು ಅಂತ ಒಬ್ಬರು, ಇನ್ನೊಬ್ಬರು ಗಿರಿ ಅಂತ ಒಬ್ಬರು.
ಹ್ಞೂ ಆಯಿತು, ಓಕೆ. ನೀವು ಏನಾದರೂ ಕೇಳಿದ್ರಾ ಇದು ನಮ್ಮ ಜಮೀನು ಅಂತ ಹೇಳಿದಾಗ ಏನಾದ್ರು ಹೇಳಿದ್ರಾ?
ಕೇಳ್ದು ತಗೊಂಡಿದ್ದೀವಿ ಕಣಮ್ಮ ನಾವು ಅಂತಿದ್ದಾರೆ.
ಹಾಂ. ಹ್ಞೂ, ಯಾರು ಮಾರಿದ್ದಂತೆ ಅವ್ರಿಗೆ?
ಯಾರೋ ಮಾರಿದ್ದಾರೆ, ತಗೊಂಡಿದ್ದೀವಿ, ನಮ್ಮ ಹೆಸ್ರಾಗ ಐತಿದು ಅಂತ ಹೇಳ್ತಿದ್ದಾರೆ.
ಹ್ಞೂ, ಅಂದರೆ ಫಸ್ಟು ಇದೆಲ್ಲ ಜಾ ಖಾತೆ ಎಲ್ಲ ನಿಮ್ಮ ಹೆಸರಲ್ಲೇ ಇದೆಯಾ? ಪಾಣಿ ಎಲ್ಲ ಇದೆ.
ಇದೆ ಸರ್. ಹ್ಞೂ,
ಈಗ ಅವ್ರು ನಿಮಗೇನಾದ್ರು ಹೇಳ್ತಾರಾ, ಬೆದರಿಕೆ ಹಾಕ್ತಾರಾ?
ಬೆದರಿಕೆ ಅಂದ್ರೆ ನಮ್ಮದು ಅಂತ ಹೇಳ್ತಿದಾರೆ. ಬೆದರಿಕೆನೂ ಬೆದರಿಕೆನೆಯ, ನಮ್ಮ ಮಕ್ಕಳು ಬಂದರೆ ಅವರಿಗೂ ಕೇಸ್ ಹಾಕ್ತೀವಿ ಅಂತ ಹೆದರಿಸ್ತಿದ್ದಾರೆ.
ಹ್ಞೂ
ಆದರೆ ಈಗ ಹುಲ್ಲಳ್ಳಿ ಕೃಷ್ಣಮೂರ್ತಿ ಎಂಬುವರು ಜಮೀನನ್ನ ಖರೀದಿ ಮಾಡಿದ್ದಾರೆ. ಆದರೆ ಹುಲ್ಲಳ್ಳಿ ಕೃಷ್ಣಮೂರ್ತಿ ಅವರ ಬದಲಾಗಿ ಬಲರಾಜ್ ಗಿರೀಶ್ ಕುಮಾರ್ ಎಂಬುವರು ನಮ್ಮ ಮೇಲೆ ಹಲ್ಲೆ ಮಾಡುತ್ತಿದ್ದಾರೆ. ಜಮೀನು ಬಿಡಲಿಲ್ಲ ಅಂದ್ರೆ ನಿಮ್ಮನ್ನ ಕೋರ್ಟ್ನಲ್ಲಿ ನಿಲ್ಲಿಸ್ತೀವಿ ಅಂತ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಪಾರ್ವತಮ್ಮ ಮಗ ಪ್ರತಾಪ್ ತಮ್ಮ ನೋವನ್ನ ಹೊರಹಾಕಿದ್ದಾರೆ.
ಎಪ್ಪತ್ತಾರರಲ್ಲಿ ಎಪ್ಪತ್ನಾಲ್ಕರಲ್ಲಿ ಎಪ್ಪತ್ತೈದರಲ್ಲಿ ಅರ್ಜಿ ಹಾಕಿದ್ದಾರೆ ನಮ್ಮ ತಾಯಿಯವರು.
ಹ್ಞೂ
ಉಳುವವನೇ ಒಡೆಯದಲ್ಲಿ ಎಂಬತ್ತೆರಡಕ್ಕೆ ಕೋರ್ಟ್ ನಡೆದಿದೆ, ಎ ಸಿ ಕೋರ್ಟ್ ನಡೆದು ನಮ್ಮಂತೆ ಆಗಿದೆ. ಇದಕ್ಕೆ ದುಡ್ಡು ಕಟ್ಟಿದ್ದಾರೆ ಇವರು, ಏಳು ಸಾವಿರದ ಇನ್ನೂರು ಚಿಲ್ಲರೆನ ದುಡ್ಡು ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ನಮ್ದು ಏನು ಪ್ರಾಬ್ಲಮ್ ಆಗಿರೋದು ನಮ್ಮದು ಅಂದರೆ ಎರಡು ಸಾವಿರದ ಒಂದರಿಂದ ನಾವು ಪಾಣಿ ಏರಿಸಿಲ್ಲ.
ಹ್ಞೂ
ನಾವು ಸಣ್ಣರಿದ್ದು ನಮ್ಮ ತಂದೆಯವ್ರು ಎತ್ಲಾಗ ಹೋದರು, ನಮ್ಮ ಮನೇಲಿ ಬೇರೆಯವರು ಓದ್ತಾಯಿದ್ರು, ನಮ್ಮ ತಾಯಿ ಒಬ್ಬರೇ ಆಗಿದ್ದರಿಂದ ನಮಗೆ ಕಷ್ಟ ಆಯಿತು.
ಹ್ಞೂ ಹ್ಞೂ
ಹಂಗೆ ಮತ್ತು ನಾವು ಪೊಸಿಷನಲ್ಲಿ ತೋಟ ಮಾಡ್ಕೊಂಡಿದ್ದೀವಿ, ಬಣವೆ ಹೊಟ್ಟಿದ್ದೀವಿ, ಯಾರನ್ನು ಕೇಳಿದ್ರು ಹೇಳ್ತಾರೆ. ಈಗ ಬಂದ್ಬಿಟ್ಟು ಹುಲ್ಲಳ್ಳಿ ಕೃಷ್ಣಮೂರ್ತಿ ಅನ್ನೋರು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರಂತೆ, ಶೇಖರಪ್ಪ ಅನ್ನೋರು ಅವ್ರಿಗೆ ಮಾಡಿಕೊಟ್ಟಿದ್ದಾರಂತೆ, ಟಿಪ್ಟೂರವರು.
ಹ್ಞೂ ಹ್ಞೂ
ಅವ್ರು ಮಾಡಿಕೊಟ್ಮೇಲೆ ಹುಲ್ಲಳ್ಳಿ ಕೃಷ್ಣಮೂರ್ತಿ ಅನ್ನೋರು ಅಲ್ಲಿಗೆ ಬರ್ತಾ ಇಲ್ಲ. ಇವರು ಬಾಲರಾಜು ಅನ್ನೋರು ಮತ್ತು ಗಿರಿ ಅನ್ನೋರು ಮತ್ತು ಕುಮಾರ್, ದೊಡ್ಡಟ್ಟಿ ಕುಮಾರ್ ಅನ್ನೋರನ್ನ ಬಿಟ್ಟಿದ್ದಾರೆ. ಇವರು ಇದೇ ಕೆಲಸ ಇವ್ರದ್ದು, ಅಡ್ ಇದನ್ನು ಜಮೀನುಗಳು ವಿವಾದ ಇದ್ದರೆ ಎದುರಿಸೋದು, ಸೆಟ್ಲ್ಮೆಂಟ್ ಮಾಡಿಕೊಡೋದು ಇದೆ.
ಹ್ಞೂ
ಬಟ್ ನಮಗೆ ಇದನ್ನು ಬಿಟ್ಟರೆ ಬೇರೆ ಜಮೀನಿಲ್ಲ ಸರ್. ಮತ್ತು ನಾವು ಅಡಿಕೆ ಚೇಣಿ ಕೊಟ್ಟಿದ್ದೀವಿ, ನಮಗೆ ಭಾಳ ಹಿಂಸೆ ಆಗುತ್ತೆ.
ಎಲ್ಲಿರೋದು ಜಮೀನು?
ಲಿಂಗದಳ್ಳಿಲಿ ಸರ್, ಲಿಂಗದಳ್ಳಿಲಿ ಸಹ್ಯಾದ್ರಿಪುರ ಅಂತ ಅಲ್ಲಿರೋದು ಜಮೀನು.
ಹ್ಞೂ
ಇವತ್ತು ನಾವು ನಮ್ಮದು ಸಪೋಟ ಮರಗಳನ್ನ ಎಂಟು ಸಪೋಟ ಮರ ಇದ್ದು ಎಂಟು ಹತ್ತು ಇದು ಗಂಧದ ಸಸಿ ಹಾಕಿದ್ದೀವಿ, ಮತ್ತು ಸಿಲ್ವರ್ ಮರ ಇತ್ತು.
ಹ್ಞೂ ಹ್ಞೂ
ಇದನ್ನೆಲ್ಲ ಏಕಾಏಕಿ ಬಂದ್ಬಿಟ್ಟು ನಾವು ಟೇಷನಿಗೆ ಹೋದೋ ಅಂಥ ಮೂಮೆಂಟಲ್ಲಿ ಸಡ್ ಸಡನ್ಲಿ ಕೊಯ್ದುಬಿಟ್ಟು ಎಲ್ಲ ಫಸಲಿ ಬಂದಿದ್ದು ದೊಡ್ಡ ಮರಗಳನ್ನ ಕಿತ್ತಾಕಿದ್ದಾರೆ.
ಹ್ಞೂ ಹ್ಞೂ
ಆದರೂ ಮತ್ತೆ ನಾವು ಅದಕ್ಕೆ ಜಮೀನಲ್ಲೇ ಇದ್ದೀವಿ. ಈಗ ಈ ಥರ ಎದುರಿಸೋಕ್ಕಾಗ್ತಾಯಿಲ್ಲ ಪೊಸಿಷನ್ ಬಿಡ್ಸೋಕ್ಕೆ ಅಂತ ಅಟ್ರಾಸಿಟಿ ಮಾಡಿಸ್ಬೇಕು ಅಂತ ನಮ್ಮ ಮೇಲೆ ಬಾಲರಾಜ್ ಅನ್ನೋರು ಓಡಾಡ್ತಾ ಇದ್ದಾರೆ. ಬಾಲರಾಜ್ ಅವರಿಗೂ ಮತ್ತು ಗಿರೀಶ್ ಅವರಿಗೂ ಗಿರಿ ಅನ್ನೋರಿಗೂ ಈ ಜಮೀನಿಗೆ ಸಂಬಂಧನೇ ಇಲ್ಲ. ನಮ್ಮ ಹತ್ರನಾದರೂ ಎಲ್ ಆರ್ ಟಿ ಇದೆ, ಅವ್ರ ಹತ್ರ ಏನೂ ಇಲ್ಲ. ಜಮೀನು ಯಾರ್ದು ಅಂತಲೇ ಅವರು ಹುಲ್ಲಳ್ಳಿ ಕೃಷ್ಣಮೂರ್ತಿ ಅನ್ನೋರ ಜಮೀನು. ಹುಲ್ಲಳ್ಳಿ ಕೃಷ್ಣಮೂರ್ತಿ ಅವ್ರನ್ನ ಸ್ಟೇಷನಿಗೆ ಕರೆಸ್ರಿ ಅಂದರೆ ಕರೆಸ್ತಾ ಇಲ್ಲ ಅವರು. ಬಾಲರಾಜ್ ಅನ್ನೋರು ಕರೆಸ್ತಾ ಇಲ್ಲ. ನಾನೇ ತಾಂಡಿರೋದು ನನ್ನ ಹುಲ್ಲಳ್ಳಿ ಕೃಷ್ಣಮೂರ್ತಿ ಅನ್ನೋರು ಜಮೀನು ತಾಂಡಿರೋದು.
ಈಗ ಯಾರು ತ ಈಗ ಯಾರು ತಗೊಂಡಿರೋ ಜಮೀನು?
ಬಾಲರಾಜ್ ಅನ್ನೋರು ನಮಗೆ ಧಮಕಿ ಹಾಕಕ್ಕೆ ಬರ್ತಾ ಇರೋದು. ಅವರು ಕೆಟಗರಿಲಿ ಎಸ್ ಸಿ ಬರ್ತಾರೆ, ಅದರಿಂದ ಅವರು ಅಲ್ಲಿ ಮೂರು ನಾಲ್ಕು ಸಲ ಸ್ಟೇಷನಿಗೆ ಹೋಗಿ ಬಂದಿದ್ದಾರಂತೆ ಅಟ್ರಾಸಿಟಿ ಮಾಡಬೇಕು ಅಂತ. ಇವತ್ತೆಲ್ಲ ನಾಳೆಗೆ ಅವರು ಅಟ್ರಾಸಿ ಅಟ್ರಾಸಿಟಿ ಮಾಡೋ ಪ್ರಯತ್ನದಲ್ಲೇ ಇದ್ದಾರೆ. ಯಾಕೆಂದರೆ ಅಟ್ರಾಸಿಟಿ ಮಾಡಿದ್ರೆ ನಾವು ಆ ಜಾಗಕ್ಕೆ ಬರಲ್ಲ, ಪೊಸಿಷನಿಗೆ ಬರ್ಬೋದು ಅಂತ ಅವ್ರ ಐಡಿಯಾ ಇದೆ. ಅವ್ರ ಜೊತೆಗೆ ಇನ್ನೂ ಒಂದಿಬ್ಬರು ಬರ್ತಾ ಇದ್ದಾರೆ, ಅವ್ರು ಯಾರು ಅಂತ ಗೊತ್ತಾಗ್ತಾ ಇಲ್ಲ ಸರ್ ನಮಗೆ.
ಈಗ ಜಮೀನು ನಿಮ್ಮ ಹೆಸರಲ್ಲಿ ಇತ್ತಾ ಇದು?
ನಮ್ಮ ಹೆಸ್ರಿಗೆ ಉಳುವನೆ ಒಡೆಯದಲ್ಲಿ ಎ ಸಿ ಅವರು ಆದೇಶ ಮಾಡಿರೋದು ಸರ್ ನಮಗೆ ಜಮೀನು.
ಹ್ಞೂ. ಅಂದರೆ ನಿಮಗೆ ಇಷ್ಟ ಆಗಿರೋದು ಗೊತ್ತೇ ಇಲ್ಲ ವಿಚಾರ?
ಇದು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೇ ಅವ್ರದ್ದು ರಿಜಿಸ್ಟರ್ ಆಗಿದೆ. ಈ ಅಲ್ಲ, ರಿಜಿಸ್ಟರ್ ಆದಮೇಲೆ ನಮಗೆ ಗೊತ್ತಾಗಿದ್ದು ಈ ಥರ.
ರಿಜಿಸ್ಟ್ರ್ ಗೊತ್ತೇ ಇಲ್ವಾ ನಿಮಗೆ?
ಅವ್ರು ಬಂದು ಬರೋ ತನಕನೂ ನಾವು ನಮ್ಮದು ನಮ್ಮ ತಾಯಿ ಹೆಸರಲ್ಲೇ ಇದೆ, ತಾಯಿ ಹೆಸರಲ್ಲೇ ಇದೆ ಅಂತ ನಾವು ಸುಮ್ಮನೆ ಇದ್ದೀವಿ. ಎರಡು ಸಾವಿರದ ಒಂದಕ್ಕೆ ನಮ್ಮ ಪಾಣಿ ನಿಂತಿರೋದು ನಿಜ. ಅದು ಕಂಪ್ಯೂಟ್ರಿಗೆ ಇರೋಬೇಕಾದ್ರೆ ಏನೋ ಮಿಸ್ಟೇಕ್ ಆಗಿದೆ, ಅದನ್ನು ಸರಿ ಮಾಡ್ಕೊಂಡು ನಾವು ಕಂಪ್ಯೂಟ್ರಲ್ಲಿ ಇದು ಮಾಡ್ತೀವಿ. ಇವರು ನಮಗೆ ಎದುರಿಸ್ತಾ ಇದ್ದಾರೆ ಸರ್, ಅಟ್ರಾಸಿಟಿ ಮಾಡ್ತೀವಿ ಅಂತೇಳಿ ದೌರ್ಜನ್ಯ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮಗೆ ನ್ಯಾಯ ಬೇಕು ಸರ್.
ಹೌದು, ಕಳೆದ ಕೆಲವು ದಿನಗಳಿಂದಲೂ ನಮಗೆ ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದು, ಅದರಲ್ಲೂ ಬಾಲರಾಜ್, ಗಿರೀಶ್ ಹಾಗೂ ಕುಮಾರ್ ಎಂಬುವರು ನಮ್ಮ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಅಲ್ಲದೆ ಕೋರ್ಟ್ನಲ್ಲಿ ಕೇಸ್ ಕೂಡ ದಾಖಲು ಮಾಡಿ ನಿಮ್ಮನ್ನ ಬೀದಿಗೆ ನಿಲ್ಲಿಸುತ್ತೇವೆ, ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ಜಮೀನನ್ನ ನಮಗೆ ಬಿಟ್ಟು ಕೊಡಿ ಅಂತ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಪ್ರತಾಪ್ Suddi eighteen ಬಳಿ ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ.
ಅಂತೀರಾ?
ನಾವ್ ಯಾಕೆ ಕೇಳೋದಪ್ಪ?
ನಾವು ಹಂಗೆಲ್ಲ ಹೇಳಕ್ ಬರುತ್ತೇನಯ್ಯ?
ಉಳ್ಳಿ ಸೊಪ್ಪು ಬಣವೆ ನಮ್ದು ಯಾಕನ್ನಕ ನಾವು ಸುಮ್ ಸುಮ್ಕೆ
ಇಲ್ಲದೆಲ್ಲ ಹೋಗಿ ಬರ್ತೇನಾ?
ಏ ಅಲ್ಲ ಕಣ ಪ್ರತಾಪ, ಹಂಗ ಹೇಳಕ್ ಬರ್ತೇನೆ
ಜಮೀನು ನಮ್ದಲ್ಲ ಅಂದ್ಮೇಲೆ ಬಣವೆ ನಮ್ದಲ್ಲ, ಅವ್ರದ್ದು
ಹಂಗ ಹೇಳಕ್
ನಾವು?
ಜಮೀನು
ಬರುತ್ತಾ?
ಏನ್ ಮಾತಾಡ್ತೀವಿ?
ಜಮೀನು ನಮ್ದಲ್ಲ ಅಂದ್ಮೇಲೆ ಅದ್ ಹೆಂಗ್ ಬರ್ತವೆ ಉಳ್ಳಿ ಸೊಪ್ಪಿನ ಬಣವೆ?
ಬರ್ತೈತಿ.
ಬಣವೆ ಹೆಂಗ್ ಬರ್ತವೆ?
ನೀನ್ ಆ ಕಡೆಗಿದೀಯಪ್ಪ ಹಿಂದಕ್ಕೆ ಬಗರ್ಕುಂ
ಸೊಪ್ಪು ಬಣವೆ ನಿಮ್ ಬೆಳೆದಿದ್ಯಾ? ನಿಮ್ದು ಉಳ್ಳಿ ಸೊಪ್ಪು ಬಣವೆ ನಮ್ದಲ್ಲ ಅದು.
ಮತ್ತೆ ಜಮೀನ್ ಹೆಂಗ್ ನಿಮ್ದಾಗುತ್ತೆ?
ಜಾಗದಲ್ಲಿ ಇದೆಯಾ?
ನಾನ್ ಒಟ್ಟಿರೋದು
ಜಮೀನ್ ತಗೊಂಡಿದೀವಿ, ನಮ್ದು
ಅಲ್ಲ, ಬಗರ್ಕುಂ
ಹೆಂಗ್ ತಗೊಳಕ್ ಬರುತ್ತೆ?
ಜಮೀನು
ಎಷ್ಟು ಎಕರೆ ಜಮೀನು ತಗೊಂಡಿದ್ದೀರಣ್ಣ?
ಜಾಗ ಇದೆ,
ಎಷ್ಟ್ ಎಕರೆ ತಗೊಂಡಿದ್ದೀರ?
ಐದು ಎಕರೆ ತಗೊಂಡಿದ್ದೀವಿ.
ಸರ್ಕಾರಿ ಜಾಗ ಇದೆ.
ಐದು ಎಕರೆ ಐತೆನಣ್ಣ ಇದು?
ಹಾ,
ಹಾಂ,
ಅದಕ್ಕೆ ಮತ್ತೆ
ಐದು ಎಕರೆ ತಗೊಂಡಿದ್ದೀವಿ, ಪಾಣಿ ಐದು ಎಕರೆ ಐತೆ ಕಣಪ್ಪ.
ಹೌದಾ? ಅಲ್ಲಣ್ಣ, ಯಾರೋ ನೀವು ಎಲ್ಲೆಲ್ಲ ಏನಾರ ಮಾಡ್ಸ್ಕೊಂಡಿದ್ದು ನಮ್ಮ ಜಮೀನು ಅಂತಂದ್ರೆ ಅದು ಹೆಂಗ್
ಅಲ್ಲಪ್ಪ, ಅದಕ್ಕೆ
ರಿಜಿಸ್ಟರ್
ಬಿಡಕ್ಕಾಗತ್ತಣ್ಣ?
ಹಾ ನೋಡಿ, ಅದಕ್ಕೆ ನಾವು ಹದ್ಬಸ್ನರಿಗೆ
ಮಾಡ್ಕೊಂಡಿಲ್ಲ, ಈಗಲ್ಲ ಪಾಣಿ ಇದ್ದು
ಅಲ್ಲ,
ಎಲ್ಲ
ತಗೊಂಡಿದ್ದೀವಿ.
ಯಾರ ಮೆತ್ತಗಿರೋರಿಗೆ ಆಗ್ಬಿಟ್ರೆ ಚೆನ್ನಾಗ್ ನಾಮ ಹಾಕಿ ಹೋಗ್ತೀರಾ?
ಬರಲ್ಲಲ್ಲ, ಹತ್ತು ವರ್ಷ ಆಗಿ ದುರಸ್ತಾಗಿ ಎಲ್ಲ ಆಯ್ತು, ನಿಮಗೆ
ಹಾ,
ಬಲಣ್ಣ, ಯಾಕೆ ಬಲಣ್ಣ ನೀವ್ ಹಿಂಗ್
ಮಾಡಕ್ ಬರಲ್ಲ ಅಂತಲ್ಲ.
ಹಾಂ,
ಮಾಡ್ತೀರಾ ದೌರ್ಜನ್ಯ ಬಡವ್ರ ಮೇಲೆ ಯಾಕೆ?
ಏ ದೌರ್ಜನ್ಯ ಮಾಡ್ತಿಲ್ಲ ಕಣ, ಬಡವ್ರಿಗೆ ನಿಮ್ಗೆ ಬಂತ ನೋಡಪ್ಪ.
ಒಳ್ಳೇದ್ ಮಾಡೋದ್ ಕಲೀರಣ್ಣ.
ನಿಮ್ ಜಮೀನಿಗೆ ಬಂದಿಲ್ಲ, ನಿನ್ ಹೆಸ್ರಾಗ ಪಾಣಿ
ನಮ್ ಜಮೀನು ಇದು,
ಅಲ್ಲ,
ಇಲ್ಲ.
ನನ್ನ ಹೆಸ್ರಾಗ ಪಾಣಿ ಇರೋದು.
ನಾ ಪಾಣಿ ಇರೋ ಅಂತ ಜಮೀನ್ ತಗೊಂಡಿದ್ದೀನಿ, ಜಮೀನ್ ತೋರಿಸಿ ಜಮೀನ್ ತಗೊಂಡಿದ್ದೀನಿ ಅಷ್ಟೇ.
ಅದೇ ಅವ್ನು ಅವಂದ್ ಎಲ್ಲಿ ಪಾಣಿ, ಅವಂದ್ ಎಲ್ಲಿ ಸರ್ವೆ ನಂಬರ್
ಅವನು ಅಂತ ತಗೊಂಡು ತಗೊಂಡಿದ್ದೀನಪ್ಪ.
ನಂಬರು
ಚೆಕ್ ಬಂದು ಅಲ್ಲಿಗೆ ಹೋಗೋದು.
ನಿನ್ ಜಮೀನಿಗೆ ನಾನು ಬಂದಿಲ್ಲ ಪ್ರತಾಪ, ಖಂಡಿತ ಕೊಡ.
ನಂದು
ಅವನೇ ಅವನ ಬೋಸ್ ಹುಡ್ಕಿ ಅವ್ನ್ ಬರ್ಲಿ ಇಲ್ಲಿಗೆ, ಅವನ್ ಬಂದು ಮಾತಾಡ್ಲಿ.
ಹ್ಮ್ ಅವನ್ ಯಾವ ನಮ್ ಜಮೀನ್ ಮಾಡ್ಕೊಡಕ್ಕೆ?
ಮಾತಾಡ್ಲಿ ಬಲ್ಲಣ. ನಮ್ ಜಮೀನ್ ಅವನೇ ಅವನ್ ಮಾರಕ್ಕೆ ನಾವೇನಾರ ರಿಜಿಸ್ಟರ್ ಮಾಡ್ಕೊಟ್ಟಿವ ಬಲಣ್ಣ?
ಹ್ಮ್, ನಾವ್ ಅವ್ರಿಗೆಲ್ಲ
ನೀನು ಅವನಿಗೆ ಕೇಳ್ಕೊಳಮ್ಮ,
ನಾವು ನೀವ್ ಕೇಳ್ಬೇಕು,
ಯಾಕೆ ಕೇಳ್ಬೇಕು?
ಅಣ್ಣ
ಬಿಟ್ಕೊಟ್ರವ್ರು ನೀವಲ್ಲ ಬಲಣ್ಣ.
ಕೇಳ್ಕ ಅವನ.
ಹಾ
ಬಾಳ ಜನರೇ, ನಾವು ಸ್ವಾಧೀನದಲ್ಲಿ ಇಲ್ಲಿರೋರು, ನೀವು ಮಾಡ್ಕೊಟ್ಟನಿಗೆ ಹಿಡ್ಕೊಂಬಂದ್ ಕೇಳ್ಬೇಕು, ಬೋಳಿ ಮಗನೇ ಜಾಗ ಬಿಡಿಸು ಅಂತ.
ಹ್ಮ್
ಕೇಳ್ರಿ, ಅವನ್ ಕರ್ಕೊಂಬರ್ರಿ ಬಲಣ್ಣ.
ಜಾಗ ಬಿಡಿಸ್ಕೊಟ್ಟಾಯ್ತು,
ಬಿಡಿಸ್ಕೊಟ್ಟಾದ್ಮೇಲೆ ತಾನೇ ದುಡ್ಡು ಬಂದಿದ್ದಾವ.
ಯಾ ಬಿಡ್ಸ್ಕೊಟ್ಟ ಆಯ್ತಣ್ಣ.
ಗಿಡ ನಟ್ಟಾಯ್ತು, ಮಾಡ್ಕೊಂಡಾಯ್ತು. ಇನ್ನು ಒಂದು ಕಾಲಕ್ಕೆ ಜಾಗ ಬಿಡಿಸ್ಬೇಕು, ಬಿಡಿಸ್ಕೊಂತೀವಿ.
ಯಾವನ್ನ ಬೇರೆ ಜಮೀನಿಗೆ ಹೋಗಕ್ಕಾಗತ್ತಾ? ದುಡ್ಡು ಕೊಟ್ಟು ಯಾವನ ಜಮೀನಿಗೆ ಹೋಗಕ್ ಬರುತ್ತಾ?
ಅವನೇನ್ ಜಾಗ ಬಿಡಿಸ್ಕೊಟ್ಟಾಯ್ತು ಅವತ್ತೇ ಅವನು.
ಆಯ್ತಾಡ್ರಿ ನೋಡೋಣ.
ಹಾ.
ಆಯ್ತು ತಗೋಣ.
ನೀವು ಯಾವನಾದ್ರೂ ಜಮೀನಿಗೆ ಹೋಗಿ ಬರ್ತೀನಪ್ಪ, ದುಡ್ಡು ಕೊಟ್ಬಿಟ್ಟು
ನಾವ್ ಹಂಗಣ
ಹ್ಞೂ ಅಣ್ಣ, ನಮ್ ಜಮೀನಿಗೆ ಬಂದಿರೋದಕ್ಕೆ ಕೇಳ್ತಿರೋದು.
ತೋರ್ಸೋದಕ್ಕೆ ಮಾಡಿರೋದು.
ನಮ್ದು ಜಮೀನು,
ಯಾರ ಜಮೀನ್ ಕೇಳಕ್ ನಮಗಂತ ತಲ್ಕೆಟ್ಟಿತ್ತ?
ಮತ್ತೆ ನೀವು ಯಾವ್ದೋ ಹೇಳ್ತೀರಾ,
ನಮ್ ಜಮೀನಿ ನಾವೇನ ಚಾಲೆಂಜ್ ಮಾಡೋದು?
ಹ್ಞೂ ಹ್ಞೂ
ನಮ್ದು ನಾವ್ ಯಾರಿಗೆ ಹೇಳ್ಬೇಕು?
ಎಲ್ಲಾಯ್ತಪ್ಪ ನಿಮ್ದು ಅನ್ನೋಕ್ಕೆ ಯಾವ್ದೋ ಹೇಳ್ತೀಯ, ಅದು
ನಮ್ಮದೇ ಜಮೀನು.
ಯಾ
ಆಗಿದೆ ಎಲ್ಲ ಒಂದು ತಾಣೇನೆ ಬ ನಿಮ್ದು ಏನಿದೆ
ಪ್ರೆಸೆಂಟ್ ಪಾಣಿ ತೋರಿಸು ನಿಂದು ನಿನಗೆ.
ಪ್ರೆಸೆಂಟ್ ಅಣ್ಣ ನಾನು ನಿನಗೆ ತೋರಿಸ್ಬೇಕು ಅಂತಿಲ್ಲ ಬಾಲಣ್ಣ.
ಮತ್ತೆ ನಾನು ಪ್ರೆಸೆಂಟ್ ನಿನ್ಗೆ ಹೇಳ್ಬೇಕು, ನಾನು
ನೀನು ಫಸ್ಟ್ ಆಫ್ ಆಲ್ ಏನ್
ನೀನು
ತಗೊಂಡಿದ್ದೀನಿ ದುಡ್ಡು ಕೊಟ್ಟು.
ಗೊತ್ತಾ, ನಮ್ಮಲ್ದೊಳಗೆ ನೀವು ನಿಂತಿದ್ರಲ್ಲ, ನೀವು ಬರಂಗೇ ಇಲ್ಲ.
ಹೇಳ್ತೀಯಪ್ಪ. ನಮ್ಮ ಹೊಲ ನಮ್ಮ ತೋಟ ನಿಮ್ದು ಅಲ್ಲ.
ನನ್ನ ಹೊಲದೊಳಗೆ ನಿಂತಿದ್ದೀನಿ, ನಾನು ತಗೊಂಡಿದ್ದೀನಿ, ಬಂಡವಾಳ ಹಾಕಿದ್ದೀನಿ, ಬಂಡವಾಳ ಹಾಕಿದ್ದೀನಿ, ಒಂದು ಕೋಟಿ ಬಂಡವಾಳ ಹಾಕಿದ್ದೀನಿ ಇದಕ್ಕೆ.
ಪಾಣಿ ತಾಂಬರಣ ನನ್ ಕೇಳೋಣ ಇಲ್ಲಿ ಬಾಲಣ್ಣ, ಬಾಲಣ್ಣ ನಂದು ಕೇಳಿಲ್ಲ. ಹತ್ತು ವರ್ಷದ ಹಿಂದಿಂದ ಅದು ಒಂದು ಪಾಣಿ ಐತೆ.
ನಾನು ಯಾರ ಹೆಸರಿಗೂ ಮಾಡಿಸ್ಕೊಂಡಿದ್ದೀವಿ, ನಮ್ಮ ನಮ್ಮ ಸ್ನೇಹಿತರ ಹೆಸರಿಗೆ ನಾವು
ಹತ್ತು ವರ್ಷದ ಯಾವ್ದಿದೆ ಅವಾಗ ಹೇಳ್ತೀವಿ.
ಅವ್ರ ಸ್ನೇಹಿತರು ಕರೆಸ್ರಿ,
ಈಗ ಯಾವ್ದೈತಪ್ಪ
ಹಾಂ ಕರೆಸ್ತೀವಿ
ಕರೆಸ್ರಿ,
ಅಲ್ಲ, ಚೇಂಜಸ್
ಪಾಣಿನ ಎಲ್ಲರೂ ನಾವು ಒಂದಾಗೆ ತಗೊಂಡಿರೋದು.
ಅವ್ರು ಬರ್ಲಿ.
ಹೆಂಗಾಯ್ತು ಅವೆಲ್ಲ ಪಾಣಿ ಹೆಂಗೆಲ್ಲ ಚೇಂಜಸ್ ಆಯ್ತು?
ಹಾ ಹಾ ಅದೇ ಅದೇ ತೋರ್ಸ್ ತೋರ್ಸ್
ನಮಗೆ ಲೆಕ್ಚರ್ ಅವು ಮಾಡಿಕೊಟ್ಟಿದ್ದಾನೆ, ಅವನಿಂದ ನಾವು ಲೆಕ್ಚರ್ ತಗೊಂಡಿರೋದು, ಮೂರು ಕೈ ಬದಲಾವಣೆ ಆಗಿತ್ತು.
ಆಯ್ತಣ್ಣ.
ನಿಮ್ದು ಏನಿದೆ, ಅವನು ಲೆಕ್ಚರ್ ಏನು ಮಾಡಿದಾನೆ, ಲೆಕ್ಚರರ್ ಅದಲ್ಲಪ್ಪ, ಇದನ್ನೇಯ ಇದನ್ನೇಯ
ಅಲ್ಲ, ಲಚ್ಚರ್ ಮಾರಿದಾರೆ, ಯಾವ್ದನ್ ಮಾರಿದಾರೆ? ಅಲ್ಲೇದ್ ಮಾರಿದಾರೆ ಚೆಕ್ ಬಂದಿ ಹಾಕಿ ಎರ್ದಂಕ್ಲ ರೋಡಿಂದು. ಇಲ್ಲಿ ಚೆಕ್ ಬಂದಿನೇ ಇಲ್ಲ ಅಲ್ಲಿ ನೀವು ಹೇಳ್ತಾ ಇರೋದು.
ಚೆಕ್ ಬಂದು ಯಾವ್ದಿಲ್ಲ, ಎಲ್ಲದೂ ಇದೆ, ಸರ್ವೆ ನಂಬರ್ ಇದೆ, ದುರಸ್ತ್
ಸರ್ವೆ ನಂಬರ್ ಇದೆ ಅಲ್ವಾ ನಮ್ಮ ಸರ್ವೆ ನಂಬರ್ ಇದೆ, ಸರ್ವೆ ನಂಬರ್ ಚೆಕ್ ಬಂದಿರೋ ಚೇಂಜ್
ನಮ್ದು
ದುರಸ್ತ ಆಗ ಕಾಪಿ ಇದೆ, ದುರಸ್ತ
ಆಗಿರ್ಬೋದು.
ಎರಡ್ ಸಾವಿರದ
ಆಗಿದೆ ಇದಕ್ಕೆಯ
ಚೆಕ್ ಬಂದಿದ್ದು
ಒಂದಕ್ಕೆ ನಮ್ದು ರೆಕಾರ್ಡ್ಸು,
ಯಾರ ಹೆಸರು ದುರಸ್ತ ಆಗಿತ್ತು ಅಂದ್ರೆ ಇದೆ, ಎಲ್ಲದು ನೋಡೇ ಮಾಡಿದೀವಿ.
ಎರಡ್ ಸಾವಿರದ ಒಂದಕ್ಕೆ ನಮ್ದು.
ನಿಮ್ಮ ಅಮ್ಮ ಹೇಳ್ತಾರೆ, ನೀವು ಹೇಳ್ತಿದ್ರಲ್ಲ ದುರಸ್ತ ಆಗಿರೋದು, ಮತ್ತೆ ಅವರು ಪಾಲ್ ಪರ್ಕತ್ ಐತಿ, ಅದು ಪಾಲ್ ಪರ್ಕತ್ ಬಂದ ಮೇಲೆ ಅಂತ ಅದಕ್ಕೆ ನಾನು ದುಡ್ಡು ಕೊಟ್ಟು ತಗೊಂಡಿದ್ದೀನಿ ಅಂತಂದ್ರೆ ಕ್ಲಿಯರಾಗಿ ಲೆಕ್ಚರರು ಯಾರು ಕೃಷ್ಣಮೂರ್ತಿ ಅಂತ ಹೇಳಿದ್ರೆ, ಕೃಷ್ಣಮೂರ್ತಿ ಎಲ್ಲ ಅವ್ನು ಬಂದ ಮೇಲೆ ಇನ್ನೊಬ್ಬ ಶೇಖರಯ್ಯ ನನಗೆ ಮಾರಿದ್ದೇನೆ, ಅವನಿಂದ ನಾವು ತಗೊಂಡಿವಿ. ನಿಮಗೆ ಮೋಸ ಆಗಿತ್ತು ಅಂದರೆ ಕೃಷ್ಣಮೂರ್ತಿ ಅದಕ್ಕೆ ಹೋಗು ಅಷ್ಟೇ, ಇನ್ನೇನಿಲ್ಲ ಪ್ರತಾಪ, ಏನು ಮಾತಾಡೋದಿಲ್ಲ, ನಿಮ್ದೇನು ಮಾಡ್ಕೊಳ್ಳಿ, ಓ ನಮ್ದು ವಿಚಾರ ಕ್ಲಿಯರ್ ಅಷ್ಟೇ, ನಾವು ಕ್ಲಿಯರ್ ಆಗಿದ್ದೀವಿ.
ನಾವು ಯಾರಿಗೂ ಮಾರೇ ಇಲ್ಲ ಇದನ್ನ ಬಾಲಣ್ಣ, ನಾವು ಮಾರಿಲ್ಲ ಇದನ್ನ. ಅಲ್ಲಲ್ಲ, ನಾವು ಮಾತಾಡಲ್ಲ ಕುಮಾರಣ್ಣ, ನಾವೇನ್ ಅಲ್ಲಿ ನೀವು ನಿಮ್ದೇನಿತ್ತು ನೋಡ್ಬಿಡ್ರಿ ಅಷ್ಟೇ. ನಾವು ಕ್ಲಿಯರ್ ಆಗಿದೀವಿ.
ನಿಮ್ದೇನಿದೆಯಲ್ಲ, ನಿನ್ನೆ ಮೋಸ ಮಾಡಿರೋದು ಯಾರು? ನಾವು ಮಾಡಿದ್ದೀವ?
ನಿಮಗಣ ನಮಿಗಲ್ಲ, ನಮಗೆ
ಅಲ್ಲ, ನಿಮಗ್ ಮಾಡಿರೋದು ನಮಗೆ ಯಾಕೆ ಮೋಸ ಮಾಡ್ತಾರೆ?
ನಮಗೆ ಮೋಸ ಮಾಡಿಲ್ಲ.
ಯಾಕೆ ಮೋಸ ಮಾಡ್ತಾರೆ? ನಾವು ಓನರು, ನಮ್ ಬಣವೆ ಇದೆ ಇಲ್ಲಿ, ನಮ್ ಬಣವೆ ಐತಿ.
ಮಾನ ನಾವು ಓನರ್ ಈಗ ಇಲ್ಲಿ
ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕರವರು, ನಾವು ಎಪ್ಪತ್ನಾಲ್ಕರಿಂದ ಇರೋರು.
ಆಯ್ತಪ್ಪ, ಈಗ ಓನರ್ ಅನ್ನೋಕ್ಕೆ ನಿನಗೇನಿದೆ ಇವತ್ತು present ಏನು?
ಇದೆ L R T A C ಅವ್ರ ಆದೇಶನೇ ಇದೆಯಲ್ಲ,
ಆವಾಗ ಈಗ ಎಲ್ಲಿದೆ,
ಹಾ ಹಳೆ ಆದೇಶ ಕಣ ಅದು,
ಯಾಕೆ
ಯಾವಾಗ ಐತೆ?
ಪ್ರೆಸೆಂಟ್ ಆದೇಶ ಎಲ್ಲೈತೆ?
ಎಂಬತ್ತೆರಡರಲ್ಲೇ ನಮಗೆ ಉಳುವವನೇ ಒಡೆಯದಲ್ಲಿ ಆದೇಶ ಬಂದಿರೋದು.
ಹ್ಞೂ ಹಾಂ
ನಾವು ಯಾವನಿಗೂ ಮಾರಿಲ್ಲ.
ಆಯ್ತಾ ಆಯ್ತಾ?
ಇದೇ ಸರ್ವೆ ನಂಬರ್ ಅಹಮದುಲ್ಲಾ ಫಕ್ರುದುಲ್ಲಾ ಬೇಗ್ ಅಂತಿದಾರಲ್ಲ, ಅವ್ರದ್ದು ಪ್ರೆಸೆಂಟ್ ಇದೆ ಪಾರ್ವತಮ್ಮ ಅಂತ ಇದೆ, ನನ್ನ ಕೈಲಿ ಇದೆ.
ಹ್ಮ್ ಈಗ ಈಗ ಪ್ರೆಸೆಂಟ್ ಏನಿದೆ, ಪ್ರೆಸೆಂಟಲ್ಲಿ ಏನಿದೆ, ಎಲ್ಲಿದೆ, ಎಲ್ಲಿ ಆರ್ ಸಿಟಿ ಏನಿದೆ, ದುರಸ್ತ ಆಗಿತ್ತು ಅವ್ರ ಹೆಸರಿಗೆ, ಏನಾರು ಆಗಿದೆಯಾ?
ನಾವು ನಾವು ನಮ್ಮ ತಂದೆ ನಮ್ಮ ತಂದೆ ಎತ್ಲಾಗ ಹೋದ್ರು, ನಮ್ಮಮ್ಮನಿಗೆ ಹುಷಾರಿಲ್ಲ, ಯಾಕೆ
ಸೆಕೆಂಡ್ ಬೇಡ,
ಅಲ್ಲಣ್ಣ, ಪ್ರೆಸೆಂಟ್ ಏನ್ ಕಾನೂನು ಮುಖಾಂತರವಾಗಿ
ಸೆಕೆಂಡ್ರಿ ಆಗುತ್ತೆ? ನಮ್ದು ನಮ್
ಆಯ್ತು. ಹಾಂ
ಆಯ್ತಾ ಅದು?
ನಮ್ದು ನಮ್ಮ ತಾಯಿಗೆ ನಮ್ಮ ತಂದೆ ಎತ್ಲಾಗ ಹೋದ್ರು, ನಾವು ತೋಟ ಮಾಡ್ಕೊಂಡು ನಮ್ದೇನೇನ ಸಾವಿರ ತಲೆ ಬಿಸಿ ಇತ್ತು, ನಮ್ಮ ಜಾಗದಾಗ ನಾವ್ ಇದೀವಿ ಕುಮಾರಣ್ಣ.
ಹಾಂ ಹ್ಞೂ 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 ಜಾಗ ನಿಮ್ದಲ್ಲ ನಮ್ದು ಅಂತ ನಾವು ತಗೊಂಡು ಮಾಡಿರೋದು, ಕೊಟ್ಟಿರೋದು.
ಈಗ ಒಂದು ನಿಮಿಷ ತಡೀರಿ ತಡೀರಿ. ಈಗ ಅವರು ಕಿರಿಕ್ ಮಾಡ್ಬೇಕಂತಾನೆ ಮಾಡ್ತಾ ಇದಾರೆ, ಆಯ್ತಾ? ತಡಿ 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 ತಡೀರಿ.
ನೀವು ಬಲಣ್ಣ, ನಾನು ಯಾವತ್ತು ಯಾವ ಜಮೀನಿಗೂ ಕಿರಿಕಿಗೂ ಇಲ್ಲ, ನೀವು ಅಲ್ವಾ ಇದ್ರಲ್ಲಿ?
ಈಗ ಈ ಚೇಣಿ ಲಚ್ಚರೆ ಮಾಡ್ದ ಕೃಷ್ಣಮೂರ್ತಿ ಶ್ರೀಧರ್ಗೆ ಚೇಣಿ ಕೊಟ್ಟ, ಅವ್ನು ಚೇಣಿ ಕೊಯ್ದಾಗ್ಲೂ ಅವ್ರು ಕಿರಿಕಿಲ್ಲ.
ಹ್ಞೂ ಹ್ಞೂ
ಇಷ್ಟು ವರ್ಷ ಅವನು ಶೇಖರಣೆ ಮಾಡಿದಾಗಲೂ ಕಿರಿಕಿಲ್ಲ. ಈಗೇನೋ ಅವನು ಅವನು ಅವ್ನಿಗೆ ಇದೈತೆ ಅಂತ ಹೇಳಿ ಮಾಡಿ ಈಗ ಕಿರಿಕ್ ಮಾಡ್ತಾರೆ ನಮ್ದೆ.
ಆ ಬೋಸುಡಿ ಮಗ ಶೇಖರಯ್ಯ ನನ್ ಬಂದೇ ಇಲ್ಲ, ಇಲ್ಲಿ ಬಂದೇ ಇಲ್ಲ, ಅವನಿಗೆ ಕರ್ಸ್ರಿ ನೀವು
ಅವ್ರು ಅವರು ಡಾಕ್ಯುಮೆಂಟ್ ಕಿರಿಕ್ ಮಾಡ್ಕೊಂಡ್ಬಿಡ್ರಿ, ನಾವು ಲೀಗಲ್ ಡಾಕ್ಯುಮೆಂಟ್ ನಾವು ರೆಡಿ ಮಾಡ್ಕೊಳ್ಳೋಣ. ಯಾಕೆ ಚಿಂತೆ ಮಾಡ್ತೀರಿ ನೀವು?
ಮಾಡ್ರಿ. ಅದು ಅದು ಬಲಣ್ಣ ನಿಮ್
ರೆಡಿಯಲ್ಲಿದೆ, ರೆಡಿ ಇದೆ ಅಲ್ಲ.
ಆಯ್ತಾ?
ತಾಕತ್ತಿದ್ದು, ನೀವು
ನಾವು ಹೌದು, ತಾಕತ್ತೆ ಬಂಡವಾಳ ಹಾಕಿದ್ಮೇಲೆ
ಲೀಗಲಿ ಬರ್ಬೇಕು ಬಲಣ್ಣ.
ಹಾ,
ಅದೇ ಮತ್ತೆ ಬಲಣ್ಣ, ಅದು ಅದು ನೀವು
ತಾಕತ್ತಿರೋದಿಲ್ವಾ ಮತ್ತೆ?
ಲೀಗಲ್ಲೇ ಹೇಳಿ
ಬಂಡವಾಳ ಹಾಕಿದೀವಿ, ತಾಕತ್ತಿರಲ್ವಾ?
ನಿಮ್ ನಿಮಗೆ ಇದು ಸೂಟ್ ಆಗಂತ ಮಾತು.
ಮಾಡ್ಕೊಳ್ಳೋದು ಏನಿಲ್ಲ ಅಣ್ಣ.
ಲೀಗಲಿ ಡಾಕ್ಯುಮೆಂಟ್ ಪ್ರಕಾರ ಬರ್ಬೇಕು ನೀವು.
ಹಾ, ನಾವು ಮಾಡ್ತೀವಿ. ಹಾ, ನಾವ್ ಇದೀವಿ, ನಾವು ಲೀಗಲ್
ನಾವು
ನೀವು ಇದೀರಾ ಕಣ್ರಿ
ಇದೀವಿ, ನಾವು ಕರೆಕ್ಟಾಗಿ
ಲೀಗಲ್ ಆಗಿದ್ದೀವಿ,
ಬಲಣ್ಣ, ನೀವಿಲ್ಲ ಅಂತ ಹೇಳಕ್ ಬರುತ್ತಾ?
ನಾವಿದೀವಿ ನಾವಿದೀವಿ
ನಾವ್ ಇದೀವಿ ಲೀಗಲ್
ನೀವು ಇದೀರಾ ಕುಮಾರಣ್ಣ?
ಲೀಗಲ್.
ಇರೋದಕ್ಕೆ ಮಾಡಿರೋದು.
ನೀವಿದ್ರೆ
ಬಂದು ಹಿಂಗೆ ಮಾಡಕ್ ಬರುತ್ತಾ?
ಹಾ, ಹಿಂಗೆ ಮಾಡಕ್ ಬರ್ತಾ ಬಂಡವಾಳ ಹಾಕ್ದಲೇ ಸುಮ್ ಮಾಡ್ತಾರ ಬಂದು.
ಮಾಡಕ್ ನಾವು ಬರಕ್ ಬರುತ್ತಾ ಕುಮಾರಣ್ಣ? ನಮ್ಮ ಹತ್ರ ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ನಾವು ಸುಮ್ ಸುಮ್ನೆ ಹೊಲ್ದೊಳಗೆ ಬರಕ್ ಬರುತ್ತಾ ಕುಮಾರಣ್ಣ?
ಹಾ, ಮತ್ತೆ ನಾ ಅಲ್ಲ
ಎಲ್ಲಿದೆಯಪ್ಪ ಡಾಕ್ಯುಮೆಂಟ್ ಇಲ್ಲ, ಹಳೆ
ಮತ್ತೆ
ಇಲ್ಲ
ಡಾಕ್ಯುಮೆಂಟ್ ಯಾವ್ದು ಹೇಳ್ತೀಯಾ?
ಅಲ್ಲ, ನಮ್ಮ ಹತ್ರ ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ನಿಮ್ ನಾವು
ನಾವು ಬಂಡವಾಳನೇ ಹಾಕಿಲ್ಲ ಅಂದ್ರೆ ಇಲ್ಲಿ ಬಂದು ಕೂತ್ಕೊಂಡಿದ್ದೆಲ್ಲ ಮಾಡಕ್ ಆಗ್ತಿತ್ತ?
ಅರವತ್ನಾಲ್ಕು ಈಗ ದುರಸ್ತ ಆಗಿದೆಲ್ಲ ತೋರ್ಸಪ್ಪ ನಿಮ್ದು.
ನಾವು ಬಂಡವಾಳ
ದೂರ
ದುರಸ್ತ ಆಗಿರೋ ತೋರ್ಸು.
ಹಾಕಿರ್ತಾರೆ ಇಲ್ಲ ಅಂದ್ರೆ
ಎರಡ್ ಸಾವಿರದ ಒಂದರಿಂದ ನಮ್ ಮುಂದಕ್ಕೆ ಪಾಣಿ ಹೊಡ್ಕೊಂಡಿಲ್ಲ
ಆಯ್ತು, ನಿಮ್ಮ ಅಮ್ಮಗೆ ದುರಸ್ತ ಆಗಿದ್ಯಾ? ಆಯ್ತು ಆಯ್ತು, ನಿನ್ನಂತಾನೆ ಒಪ್ಕೊಳ್ಳೋಣ. ನಿಮ್ಮ ಅಮ್ಮ ದುರಸ್ತಾಗಿ ಪೊಸಿಷನ್ ಆಗಿದ್ಯಾ?
ನಾವು. ಕಂಪ್ಯೂಟರ್ ಪಾಣಿ ಏರಿಲ್ಲ ಅಣ್ಣ, ನಮ್ದು ಮಿಸ್ಟೇಕ್ ಆಗಿದೆ, ನಮ್ದು ಮಿಸ್ಟೇಕ್ ಆಗಿದೆ.
ಎಷ್ಟು ವರ್ಷ ಕಂಪ್ಯೂಟರ್ ಪಾಣಿಯಾರಕ್ಕೆ ಎಷ್ಟ ಅದು ಮಾಡ್ಕೋ, ನಿನ್ ತಪ್ಪು, ನಮ್ದಲ್ಲ.
ನಾವು ಮಿಸ್ಟೇಕ್ ನಾನ್ ನೀವು ಕೇಳಂಗೆ ಇಲ್ಲ ಅದನ್ನ.
ಹಾ, ನಾ ಅಲ್ವಾ, ನಾವ್ ಕೇಳಕ್ ರೈಟ್ಸ್ ಇಲ್ಲ.
ನಾವು ಅಲ್ಲಿ ತಹಶೀಲ್ದಾರ್ ಹತ್ರ ಕೇಳ್ತೀವಿ ಅದನ್ನ.
ನಮ್ ಜಮೀನು ನಾವ್ ಕೇಳಕ್ಕಿದೀವಿ.
ನೀವು ನಮ್ದಕ್ಕೆ ನೀವು ಕೇಳಂಗಿಲ್ಲ ನಮ್ದಕ್ಕೆ ಹಂಗಾರೆ.
ನಿಂದು ನೀನ್ ಮಾಡ್ಕೋ, ನಮ್ದಕ್ ನಾವೇ ಬರಂಗಿಲ್ಲ.
ನಾವು ಮಾರಿದ್ರೆ ತಾನೇ ನಿಮಗೆ ಕೊಡು ಬಿಡೋದು
ಹಾ,
ನಮ್ದಕ್ ನಾವ್ ಕ್ಲಿಯರ್ ಆಗಿದೀವಿ.
ಬಾಲಣ್ಣ.
ನಿಂದ ಏನಿದೆ ಮಿಸ್ಟೇಕ್ ಆಗಿದೆಯಲ್ಲ ಅದ್ ಮಾಡ್ಕೋ, ಗೊತ್ತಾಯ್ತಾ?
ಲೇ, ಎಷ್ಟ್ ಚರ್ಚೆ ಮಾಡಿದ್ರು ಅಷ್ಟೇ.
ನಿಂದು ನೀನ್ ಮಾಡ್ಕೊಳ್ರಿ, ನಮ್ದೇನು ನಾವು ಮಾಡ್ಕೊಂಡಿದೀವಿ.
ನೀವು ಮಾಡ್ಕೊಳ್ರಿ ಕುಮಾರಣ್ಣ, ನಾವು ಬೇಡ ಅನ್ನಲ್ಲ.
ನಾ ಅಷ್ಟೇ, ನಾವು ಕ್ಲಿಯರ್ ಇದೆ, ನೀವು ಕ್ಲಿಯರ್ ಇದೆ, ನಿಂದೇನು ಕ್ಲಿಯರ್ ಮಾಡ್ಕೋ, ನಮ್ದೇ ಸಮಸ್ಯೆ ಇಲ್ಲ.
ನಮ್ದು ಇಲ್ಲ ಕುಮಾರಣ್ಣ. ನಾವು ನಾವೇನಾರ ನಿಮಗೆ ಬಂದಾಗ ಏನಾರು ಮಾತಾಡಿದ್ವಾ? ತೋರಿಸ್ತು, ಎಲ್ಲ ಟಿ ತೋರಿಸ್ತು ಕುಮಾರಣ್ಣ ಅಂತ.
ಇಲ್ಲಪ್ಪ, ನಾ ಓಕೆ, ಅದ್ರ ನೋಡು, ಅದನ್ನ ನೀನು ಫಾಲೋಅಪ್ ಮಾಡ್ಕೊಂಡು ದುರಸ್ತ್ ಮಾಡ್ಕೊಂಡು.
ನೀವು ಫಾಲೋಅಪ್ ಮಾಡ್ಕೊಳ್ರಿ. ನೀವ್ ಹೆಂಗ್ ನಾವು ಮಾರ್ದಲ್ಲೇ ನೀವು ನಮ್ಮ ಜಮೀನ್ ಹೆಂಗ್ ತಗೊಂಡಿದ್ದೀರಾ?
ನಾನು ಯಾಕೆ ಮಾಡ್ಕೊಳ? ನೀ ಮಾರ ಮಾರಿ ಮಾಡ ಅದಕ್ಕೆ ಆಯ್ತಪ್ಪ.
ನಾವ್ ಹೆಂಗ್ ಮಾರಿದೀವಿ? ನಾವು ಮಾರೇ ಇಲ್ಲಲ್ಲ.
ನಿನ್ ರೆಕಾರ್ಡ್ಸ್ ಎಲ್ಲಿದೆ? ಯಾವ್ದೋ ಒಂದು ಇಟ್ಕೊಂಡು ಹೇಳ್ತಿದೀಯಾ.
ಯಾವ್ದೋ ಒಂದ್ ಯಾಕಣ ಇದು ಆದೇಶ?
ಹಾ, ಎಲ್ಲಿದೆ ಈಗ? ಆಯ್ತು, ಅವಾಗ ಆಗಿರೋದು
ಯಾವಾಗ?
ಆದೇಶ ಒಂದ
ಅರವತ್ ಎಪ್ಪತ್ತೈದರಲ್ಲಿ.
ಅವಾಗ್ಲೇ ಆದೇಶ ಆಗಿರೋದು.
ಒಂದೇ ಕಂಡು ಆದೇಶ
ಹ್ಮ್,
ಹಾ, ಅಲ್ಲಿಂದ
ತಗೊಂಡು ಏನ್
ನಾವು
ಎಲ್ಲಿ ದುರಸ್ತ್ ಆಗಿದ್ಯಾ?
ಮಾಡ್ತೀಯ ನೀನು? ಮಾಡ್ತಾರೆ.
ಮಾರಿಲ್ಲಲ್ಲ ಜಮೀನ್. ಯಾರಿಗ್ ಮಾರಿದೀವಿ?
ನಿನ್ ಜಮೀನು ಎಲ್ಲ ಇದೆ, ಈ ಜಮೀನೆಲ್ಲ ದುರಸ್ತ್ ಆಗಿದೆ.
ನಿನಗೆ ಒಂದು ಒಂದು ಉದಾಹರಣೆ ಹೇಳ್ತೀನಿ ಕಿರಣ. ಇದು ಇಬ್ರದು, ಅಹಮದುಲ್ಲಾ, ಫಕ್ರುದುಲ್ಲಾ, ಸಾದಿಕುಲ್ಲಾ ಅನ್ನೋರ್ದು ಆಯ್ತಾ?
ಸೆಕೆಂಡ್ ಆಯ್ತಪ್ಪ, ಹೋಗ್ಕೊಳ್ಳೋಣ.
ಅವ್ರಿಗೆ ನೋಟಿಸ್ ಕೊಡ್ತೀವಿ.
ಆಯ್ತು,
ಅಹಮದುಲ್ಲ ಪರ್ಗದು ಶಾದಕ್ಕಿಂತ ಕ್ರಯ ಆಗಿಲ್ವಾ ಅವ್ರಿಗೆ?
ಹಾ, ಯಾರಿಗೆ ಅದ್ ನೀವು ಕೇಳ್ಕೋಬೇಕು.
ಕೃಷ್ಣಮೂರ್ತಿಗೆ ಕೃಷ್ಣಮೂರ್ತಿ ಕ್ರಯ ಆಗಿಲ್ವಾ?
ಯಾಕೆ ಕೃಷ್ಣ
ಆಗಿದೆ.
ನಾನು ಡಾಕ್ಯುಮೆಂಟ್ ಹೇಳ್ತಿತ್ತು ಕಣಮ್ಮ.
ಡಾಕ್ಯುಮೆಂಟ್ ಇರೋದಕ್ಕೆ ಮತ್ತೆ ಹೇಳೋದು.
ನಮ್ದು ನಿಮಗೆ ಎಷ್ಟು ಕಣ ಅದ್ ಅಹಮದುಲ್ಲಾ ಫಕ್ರುದುಲ್ಲಿಂದ ನಿಮಗೆ ಎಷ್ಟನೇ ಇಸ್ವಿಲ ಇರೋದು?
ಸಾಕಾರ ಅದು ಡಾಕ್ಯುಮೆಂಟ್ ನೋಡಿ ಮರ್ತೋಗಿದೆ, ನೆನಪಿರಲ್ಲ ನೆನಪಿರಲ್ಲ.
ಅಲ್ಲ, ಒಂದು ತೊಂಬತ್ತೊಂಬತ್ತಕ್ಕಾಗಿದೆ. ತೊಂಬತ್ತೊಂಬ ನನ್ನ ನನ್ನ ಹತ್ರ ಪತ್ರ ಇದೆ, ತೊಂಬತ್ತೊಂಬತ್ತರಲ್ಲಿ ಆಗಿದೆ.
ಈಗ ಪ್ರತಾಪ ನೆನಪಿರಲ್ಲ, ಆಗಿದೆ ಡಾಕ್ಯುಮೆಂಟ್ ಐತೆ,
ತೊಂಬತ್ತೊಂಬತ್ತು.
ಐತ್, ನಾನು ಇಲ್ಲ ಅಂತಿಲ್ಲ.
ಎಲ್ಲ ಡಾಕ್ಯುಮೆಂಟ್ ಕ್ರಯ ಆಗಿದೆ.
ತುಂಬ ಕ್ರಯ ಆಗಿದೆ.
ಕೃಷ್ಣಮೂರ್ತಿಗೆ ಕ್ರಯ ಆಗಿದೆ. ಎರಡು ಎರಡು ಎರಡೂವರೆ ಎಕರೆ ಎರಡೂವರೆ ಎಕರೆ ಎರಡು ಕ್ರಯ ಆಗಿದೆ.
ಅದೇ ಆಯ್ತು ಆಯ್ತು ಅಣ್ಣ, ಎರಡು ನನ್ನ ಹತ್ರ ಪತ್ರ ಇದೆ ಬಾಬು.
ಹಾ
ತೊಂಬತ್ತೊಂಬತ್ತರಲ್ಲಿ ನಿಮಗಾಗಿದೆ, ನಮಗೆ ಎಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಒಂದರ ತನಕ ನಮಗೆ
ಹಾ ಹ್ಞೂ ತೊಂಬತ್ತೊಂಬತ್ತರಲ್ಲಿ ಅವನಿಗೆ ಹಾಕ್ಬೇಕಲ್ಲ, ನೀನು ಕಿರಿಕ್ ಮಾಡಿಲ್ಲ ಮತ್ತೆ ನೀನು ನೀನು ಯಾಕೆ ನನಗೆ ಆಯ್ತು ಅಂತೇಳಿ
ಯಾರು ನಮಗೆ ಗೊತ್ತಿಲ್ಲ,
ಏ ಸಣ್ಣ ಹುಡುಗ್ರಣ, ತೊಂಬತ್ತೊಂಬತ್ತರಾಗೆ ನಾವು ಇಷ್ಟು
ಪ್ರೆಸೆಂಟ್
ನಮ್ಮ ಅಮ್ಮನಿಗೆ
ದೊಡ್ಡಕ್ಕಿದ್ವಾ?
ಪ್ರೆಸೆಂಟ್ ಪಾಣಿ ಹೊಡೆದು ಯಾರು ಸಣ್ಣ ಮಕ್ಳು
ಗೊತ್ತಾಗಲ್ಲ ಅಂತ.
ಹಾಂ, ಅಲ್ಲಣ್ಣ, ತೊಂಬತ್ತೊಂಬತ್ತರ
ಮಾತಾಡಂಗೆ ಗೊತ್ತಿಲ್ಲ ಅಂತ ಹೇಳ್ತೀಯಲ್ಲ ಪ್ರತಾಪ.
ನೋಡ್ರಿ, ಅನ್ಎಜುಕೇಟೆಡ್, ವಿದ್ಯಾವಂತರಲ್ಲ ನಿಮ್ಮಂಗೆ.
ಹಾ, ಸಣ್ಣ ಮಕ್ಳು ಮಾತಾಡ್ದಂಗೆ ಗೊತ್ತಿಲ್ಲ ಅಂತ ಹೇಳಕ್ ಬರ್ತಿದ್ದಾನಪ್ಪ.
ತೊಂಬತ್ತೊಂಬತ್ತರಾಗೆ ನಮಗೆ ಈ ವಯಸ್ಸು ಇರಲಿಲ್ಲ.
ಹಾ,
ಸಣ್ಣರ್ ನಾವು.
ತೊಂಬತ್ತೊಂಬತ್ತರಾಗ ನಾವು ಸಣ್ಣರು.
ನಾನು ಓದ್ತೀನಿ, ನಾನು ಇನ್ನು
ಹ್ಞೂ ಕಣಪ್ಪ, ಮೆಜಾರಿಟಿ
ಹಾಂ,
ತೊಂಬತ್ನಾಲ್ಕರಲ್ಲಿ
ಬಂದೇ ಈಗ ಹತ್ತಾರು
ಈಗ
ಹುಟ್ಟಿರೋದು.
ವರ್ಷ ಆಯ್ತಲ್ಲ.
ಮೆಜಾರಿಟಿಗೆ ಅಲ್ಲ, ಈಗ ಮೆಜಾರಿಟಿಗೆ ಬಂದಿರೋದಕ್ಕೆ ಕೇಳ್ತಾ
ನಾವು ಪೊಸಿಷನ್ ಅಲ್ಲಿ
ಹಾ,
ಇರೋದು.
ಇದ್ವಲ್ಲಣ್ಣ, ನಮಗೆ ಯಾಕದ್
ಹ್ಞೂ.
ಮೆಜಾರಿಟಿ ಬಂದೆ ಕೇಳು ಆಗ್ಲಿ.
ನೋಡ್ಕೊಳೋದು?
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತೀ ತಿಂಗ್ಳಿಗೆ ಎರಡು ಪರ್ಸೆಂಟ್ ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡಾ ಐದರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ.
ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡ ಎರಡರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi eighteen ಸದಾ ನಿಮ್ಮೊಂದಿಗೆ.